ಆಕಾಶವಾಣಿ ಹಾಸನ ಎಫ್ಎಂ ಕಂಪನಾಂಕ ನೂರ ಎರಡು ಪಾಯಿಂಟ್ ಎರಡು ಮೆಗಾಹರ್ಟ್ಸ್. ಸುರಗಿ ಸಾಹಿತ್ಯಿಕ ಸಂಚಿಕೆ ಕೇಳಿ ಸುರಗಿ. ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಿಮಗೆಲ್ಲ ಇಂದಿನ ಸುರಗಿ ಸಾಹಿತ್ಯಿಕ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಕವಯಿತ್ರಿ ಎಚ್ ಆರ್ ಸುಜಾತ ಅವರೊಂದಿಗೆ ಅವರ ಕೃತಿಗಳ ಕುರಿತು ಆತ್ಮೀಯ ಮಾತುಕತೆಯನ್ನ ಕೇಳೋಣ. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಸುರಗಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಹಿರಿಯ ಕವಯತ್ರಿ ಎಚ್ ಆರ್ ಸುಜಾತ ಅವರು ನಮ್ಮ ಜೊತೆಗಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ
ಮೇಡಮ್. ನಿಮ್ಮ ಅನೇಕ ಕೃತಿಗಳ ಬಗ್ಗೆ ನಮ್ಮ ಕೇಳುಗರಿಗೆ ಗೊತ್ತಿದೆ. ಹಾಗೆ ಇದೇ ಕಾರ್ಯಕ್ರಮದಲ್ಲಿ ನಾವು ಜೇನುಮಲೆಯ ಹೆಣ್ಣು ಈ ಕೃತಿಯ ಕುರಿತು ಮಾತಾಡಿದ್ವಿ, ಮತ್ತೆ ನಿಮ್ಮ ಪರಿಚಯವನ್ನು ಕೂಡ ಮಾಡ್ಕೊಂಡಿದ್ವಿ.
ಹೌದು ಹೌದು
ಇನ್ನುಳಿದ ಕೃತಿಗಳಾದ ಪದ್ಮಪುರುಷ ಇರ್ಬೋದು, ಆಮೇಲೆ ಮಣಿಬಾಲೆ, ನೀಲಿ ಮೂಗಿನ ನತ್ತು, ಇನ್ನು
ಮಣಿಬಾಲೆ, ನೀಲಿ ಮೂಗಿನ ನತ್ತು, ಕಾಡು ಜೇಡ ಹಾಗೂ ಬಾತುಕೋಳಿ ಹೂವು ಹ್ಞೂ
ಅಲ್ವಾ, ಎಷ್ಟೊಂದು ಕೃತಿಗಳಿದೆ ಮಾತಾಡಲಿಕ್ಕೆ. ಬರೀ ಕೃತಿಗಳ ಬಗ್ಗೆ ಮಾತಾಡೋದಕ್ಕಿಂತ ಇವತ್ತಿನ ಸಾಹಿತ್ಯ ಲೋಕದ ಕೆಲವು ಅಂಶಗಳನ್ನು ಮಾತಾಡ್ತಾ ಕಾರ್ಯಕ್ರಮ ಆರಂಭ ಮಾಡ್ಬೋದು ಅಂತ ಅನ್ಸುತ್ತೆ.
ಹ್ಞೂ ಆಯ್ತು ಆಯ್ತು.
ನೀವು ಹಾಸನ ಜಿಲ್ಲೆಯವರೇ, ಆಲೂರಿನ ಹತ್ತಿರ ಇರುವಂಥ ಒಂದು ಹಳ್ಳಿಯವರು. ನಿಮ್ಮ ಒಟ್ಟಾರೆ ಕೃತಿಗಳು ನೀವು ಹಳ್ಳಿನಲ್ಲಿ ಬೆಳೀದೇ ಹೋದ್ರೂ ಹಳ್ಳಿಯ ಭಾಷೆಯ ಸೊಗಡು, ಆಮೇಲೆ ಆ ಜೀವನ, ಮತ್ತೆ ಅವತ್ತಿನ ಬದುಕು ಅದರ ಸುತ್ತಾನೇ ಸುತ್ತಾ ಇರುತ್ತೆ ಅಲ್ವಾ?
ಹ್ಞೂ ಹೌದು ಹೌದು
ಅಲ್ವಾ? ಯಾಕೆ ಅದು ಆ ಇನ್ಫ್ಲೂಯೆನ್ಸ್? ನೀವು ಹಳ್ಳಿನಲ್ಲಿ ಬೆಳೆದಿಲ್ಲ ಆದ್ರೂ ಅದೇ ಇನ್ಫ್ಲೂಯೆನ್ಸ್ ಯಾಕೆ ಬರುತ್ತೆ?
ಬಹುಶಃ ಅದು ನನ್ನ ನೆಲೆಗಟ್ಟು ಅಂತ ಗೊತ್ತಾದಾಗಿಂದ ಅದನ್ನು ಹೆಚ್ಚು ಹೆಚ್ಚು ಅಬ್ಸರ್ವ್ ಮಾಡೋಕ್ಕೆ ಶುರು ಮಾಡಿದ್ದೀನಿ ಅಂತ ಅನಿಸುತ್ತೆ. ನಗರಗಳಿಗೂ ಮತ್ತು ಅಲ್ಲಿಗೂ ಹಳ್ಳಿಯ ನೆಲಕ್ಕೂ, ಅಂದರೆ ಈಗಿನ ಹಳ್ಳಿಗಳು ಒಂದು ಎಕ್ಸ್ಟೆನ್ಷನ್ ಅಂತಲೇ ಅಂದ್ಕೊಂಬಿಡಿ, ಯಾಕಂತಂದ್ರೆ ನಗರದ ಇನ್ನೊಂದು ಎಕ್ಸ್ಟೆನ್ಷನ್ ಆಗಿದ್ದಾವೆ.
ಹ್ಮ್ ಹ್ಮ್
ಆದರೆ ಆಗ ಅದಕ್ಕೆ ಆದ ಒಂದು ಸಾವಯವ ಸಂಬಂಧಗಳಿದ್ವಲ್ಲ, ಅಂದರೆ ಈಗ ನೆಲ ಆಗ್ಬೋದು, ಜಲ ಆಗ್ಬೋದು, ಅಥವಾ ಇನ್ಯಾರೋ ಒಂದು ಅದಕ್ಕೆ ಅಂಟ್ಕೊಂಡ ಮನುಷ್ಯನ ಬದುಕಿರ್ಬೋದು, ಎಲ್ಲವೂ ಬೇರೆ ಬೇರೆ ಥರದಲ್ಲಿ ಅದಕ್ಕೆ ಒಂದು ಇಡೀ ಹಳ್ಳಿಗೆ ಒಂದು ಸಾವಯವ ಸಂಬಂಧ ಇತ್ತು ಅಂತ ನಾನು ಅನ್ಕೋತೀನಿ.
ಹ್ಮ್ ಹ್ಮ್
ಅದು ಅಲ್ಲಿಯ ಹಬ್ಬಗಳಾಗ್ಬೋದು, ಹರಿದಿನ ಆಗ್ಬೋದು, ಅಥವಾ ಇನ್ಯಾವುದೋ ಒಂದು ಸುಗ್ಗಿ ಆಗ್ಬೋದು, ಎಲ್ಲವೂ ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ಇರುವಂಥ ಸಂಬಂಧ ಅದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನೀವು ಯಾವುದನ್ನು ನೀವು ಓದದೆ ಅದನ್ನು ಅನುಭವಿಸುವಂಥ ಅನುಭ ಅನುಭವಕ್ಕೆ ದಕ್ಕುವಂಥ ಹಳ್ಳಿ ಬಹುಶಃ ನನ್ನ ಮನದಲ್ಲಿ ಗಟ್ಟಿಯಾಗಿ ಕೂತಿದೆ ಅಂತ ನಾನು ಅನ್ಕೋತೀನಿ.
ಹ್ಮ್ ಅನುಭವ ಶಾಲೆ ಅದು.
ಅದು ಹೌದು, ಅನುಭವ ಶಾಲೆನೇ ಅದು. ಅದು ಒಂದು ಇನ್ಸ್ಟಿಟ್ಯೂಷನ್ ಅದು. ನನ್ಗನ್ಸೋ ಮಟ್ಟಿಗೆ ಈಗ ನಾವು ಒಂದು ಇನ್ಸ್ಟಿಟ್ಯೂಷನಲ್ಲಿ ಏನೇನು ಕಲಿಸೋದಿಲ್ವೋ ಅದು ಎಲ್ಲವನ್ನೂ ಕಲಿಸ್ತಾ ಇರುತ್ತೆ. ನಿಮಗೆ ಗೊತ್ತಿಲ್ಲದೇನೆ ಒಂದು ಬದುಕನ್ನು ಜೊತೆಗಿಟ್ಕೊಂಡು ಅದನ್ನು ಹೇಗೆ ಉತ್ತೋದು. ನನಗೆ ರೈತ ಯಾವತ್ತಿಗೂ ದೊಡ್ಡ ಕಲಾವಿದ ಅನ್ನಿಸ್ತಾನೆ. ಯಾಕಂತಂದರೆ ಆ ಇಡೀ ಬಯಲನ್ನು ಅಥವಾ ಒಂದು ಕಾಡನ್ನು ಅದ್ರ ಒಳಗಡೆ ತನ್ನ ತನವನ್ನು ತನಗೆ ಬೇಕಾದದ್ದನ್ನು ಬೆಳ್ಕೊಳ್ಳುವಂಥ ರೀತಿ ಇದೆಯಲ್ಲ, ಆ ಸಾಲುಗಳನ್ನು ನೀವು ನನಗೆ ಯಾವಾಗ್ಲೂ ಹೊಲ ಗದ್ದೆಗಳ ಸೀನ್ನ ನೋಡಿದಾಗ ಪ್ರತಿ ಸಲ ನೋಡಿದಾಗ ತೆರೆದಿಟ್ಟ ಪುಸ್ತಕದಲ್ಲಿ ಸಾಲುಗಳ ಥರ ಕಾಣಿಸ್ತಾ ಇರ್ತವೆ. ನೀವು ಆ ಚಿಗುರಿರೋದು, ಇನ್ನೂ ಎಳೆ ಸಸಿಗಳು ಸಾಲು ಕಾಣುತ್ತಲ್ಲ, ಆ ಬಿತ್ತನೆ ಸಾಲುಗಳನ್ನು ನೋಡಿದಾಗ, ಯಾಕೆಂತಂದ್ರೆ ಒಂದು ಒಂದಿಷ್ಟಿಷ್ಟೇ ಕಾಣಿಸ್ತಾ ಇರುತ್ತೆ, ಆ ಸಾಲು ಸಾಲು ಎಲ್ಲಿವರೆಗೂ ಕಾಣಿಸ್ತಾ ಇರುತ್ತೆ. ಅದನ್ನ ಆ ಚಿತ್ರ ಬರೆಯೋರು ಯಾರು? ರೈತರಲ್ವಾ. ಅವ್ರು ಯಾವ ಕಲಾವಿದರಿಗೂ ಏನು ಕಡಿಮೆ ಇಲ್ಲ ಅಂತ. ಅಂದ್ರೆ ಕಲಾವಿದ ಅನ್ನೋದಕ್ಕಿಂತನೂ ತನಗೆ ಗೊತ್ತಿಲ್ಲದೇನೆ ತನ್ನ ಕಲೆಯನ್ನ, ತನ್ನ ಜ್ಞಾನವನ್ನ ತನ್ನ ಸಂಪಾದನೆಗೆ ತೊಡಗ್ತಾ ಇರ್ತಾನೆ. ಈಗ ನಾವು ಓದಿ ಅದನ್ನ ತಿಳ್ಕೊಂಡು ನಾವು ಸಂಪಾದನೆಗೆ ತೊಡಗ್ತಾ ಇದ್ದೀವಿ, ಅಷ್ಟೇ ವ್ಯತ್ಯಾಸ. ಆದ್ರೆ ಅಲ್ಲೊಂದು ಕಲಾತ್ಮಕವಾದ ಒಂದು ಇದಿತ್ತಲ್ಲ ಅದು, ಅದನ್ನ ಸೃಜನಶೀಲತೆಯನ್ನ ನಾವು ಇಲ್ಲಿ ಪಡ್ಕೊಳ್ಬೇಕಾದ್ರೆ ಇಲ್ಲಿ ಕಲಾವಿದ ಅಂತ ಅನ್ನಿಸ್ಕೋಬೇಕು, ಅಥವಾ ಇಲ್ಲಿ ಯಾರೋ ಪ್ರೊಫೆಸರ್ ಅಂತ ಅನ್ಸ್ಕೋಬೇಕು ಅದನ್ನ ಹೇಳ್ಕೊಡ್ಬೇಕಾದ್ರೆ. ಆಮೇಲೆ ಅದಕ್ಕೆ ಸ್ಟೂಡೆಂಟ್ಸ್ ಅಂತ ನಾವು ವಿದ್ಯಾರ್ಥಿಗಳು, ಅದು ಏನು ಇಲ್ದೇನೆ ಅಲ್ಲಿ ತನ್ನಿಂದ ತಾನೇ ನಡೀತಾ ಇರುತ್ತೆ. ಒಂದು ಪಾಠಶಾಲೆ ಅದ್ರ ಪಾಡಿಗೆ ಅದು ಓಪನ್ ಆಗಿರುತ್ತೆ, ಒಂದು ಯೂನಿವರ್ಸಿಟಿ ಓಪನ್ ಆಗಿರುತ್ತೆ ಅಲ್ವಾ? ನನಗೆ ಹಂಗ ಅನ್ಸುತ್ತೆ.
ಈಗ ಒಂದು ಕೃತಿಯನ್ನ ಓದ್ಲಿಕ್ಕೆ ಒಂದು ತಯಾರಿ ಅಂತ ಬೇಕು. ಸುಮ್ಮನೆ ತಯಾರಿ ಇಲ್ಲದೆ ಒಂದು ಕೃತಿನ ಓದಿ ಅದನ್ನ ಅನುಭವಿಸಕ್ಕೆ ಒಂದು ಮಾನಸಿಕ ತಯಾರಿ ಬೇಕಾಗುತ್ತೆ. ಬರವಣಿಗೆಗೆ ಯಾವ ರೀತಿಯ ತಯಾರಿ ಬೇಕು?
ಬರವಣಿಗೆಗೆ ಒಂದು ತುಡಿತ ಅಂತ ಇರುತ್ತಲ್ಲ, ಅದು ತುಡಿತ ಅಂತ ಹೇಳ್ತಾರಲ್ಲ, ಅಂದ್ರೆ ತುಂಬಾ ಅನ್ನಿಸ್ಬೇಕು ನಿಮ್ಗೆ ಬರಿಬೇಕು ಅಂತ.
ಹ್ಮ್ ಹ್ಮ್
ಯಾವ್ದಾರ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಮನಸ್ಸಿನಲ್ಲಿ ಅದು ಓಡ್ತಾ ಇದ್ದಾಗ, ಆವಾಗ ಅದು ಓಡ್ತಾ ಇದ್ದಾಗ ತುಂಬ ಕ್ಲಾರಿಟಿ ಇಟ್ಕೊಂಡು ಬರುತ್ತೆ ಅದು ಆ ಬರವಣಿಗೆ. ಅಥವಾ ಒಂದೊಂದ್ಸಲ ಇದ್ದಕ್ಕಿದ್ದ ಹಾಗೆ ಹೊಳೆಯುವಂತ, ಈಗ ಏನೋ ಒಂದು ಈ ಮೋಡದ ಮಧ್ಯೆ ಎಲ್ಲೋ ಒಂದು ಸೂರ್ಯ ಬಂದು ಹಿಂಗೆ ಹೋಗೋದಿದೆಯಲ್ಲ, ಅದೊಂದು ಬ್ಯೂಟಿ ಅಲ್ಲ ಅದು. ಆ ಥರದ ಕಲಾತ್ಮಕವಾಗಿ ಹೊಳಪುಗಳು, ಹೊಳವುಗಳು ಅಂತೀವಿ ನಾವು ಅದನ್ನು, ಹೊಳವುಗಳು ಸಹಿತ ನಮ್ಮ ಪ್ರಜ್ಞೆಯನ್ನು ಎಚ್ಚೆತ್ತುಕೊಳ್ಳೋ ಹಂಗೆ ಮಾಡುತ್ತೆ. ಅದನ್ನು ಎಚ್ಚೆತ್ಕೊಳ್ಳೋ ಹಂಗೆ ಮಾಡಿದಾಗ ಬಹುಶಃ ಒಂದು ಸಾಲು ಅಂತ ಏನೋ ಬರೆಯೋಕ್ಕೆ ಹೋಗ್ತೀವಿ, ಅದು ಅದು ಕಂಟಿನ್ಯೂ ಆಗುತ್ತೆ. ಹೆಂಗೆ ಅಂತಂದ್ರೆ ಒಂದು ಸಾಲ ಇದ್ದಿದ್ದು ಎರಡಾಗತ್ತೆ, ಮೂರಾಗುತ್ತೆ, ನಾಲ್ಕಾಗತ್ತೆ, ಮತ್ತೆ ಅದೇನೋ ತಿದ್ದುಪಡಿ ಆಗುತ್ತೆ, ಇಲ್ಲ ಇಲ್ಲೇನೋ ಹೇಳಕ್ಕಾಗ್ತಾ ಇಲ್ಲ ಅಂತ ಹಪಹಪಿಸೋಂಗಾಗುತ್ತೆ ಯಾರೇ ಸೃಜನಶೀಲ ಬರವಣಿಗೆ ಮಾಡೋರಿಗೆ. ಯಾಕಂತಂದ್ರೆ ಆ ತಿದ್ದುವಾಗ ಒಂದು ಫ್ಲೋನಲ್ಲಿ ಬರ್ಕೊಂಡು ಹೋಗ್ಬಿಟ್ರೆ ಅದು ಮತ್ತೆ ತಿದ್ದುವಾಗ ನಮಗೆ ಅದು ನಮ್ಮ ಅಂತರಾಳ ಗೊತ್ತಾಗ್ತಾ ಹೋಗುತ್ತೆ. ನಾನು ಅದನ್ನ ಏನು ಹೇಳಬೇಕು ಅಂತಿದ್ದೀನೋ ಅದನ್ನ ಹೇಳಕ್ಕಾಗ್ತಾ ಇಲ್ಲ ಇಲ್ಲಿ ಅಂತ. ಅವಾಗ ಮತ್ತೆ ತಿದ್ದುಪಡಿಗಳನ್ನ ಒಂದು ಎರಡು ಮೂರು ತಿದ್ದುಪಡಿಗಳನ್ನ ನನ್ನ ನನ್ನ ಮೂಲಕ ನನ್ನ ಪ್ರಕಾರವಾಗಿ ನಾನು ಸ್ವಲ್ಪ ತಿದ್ದುಪಡಿಗಳನ್ನ ತುಂಬ ಮಾಡೋಳು. ಯಾಕಂತಂದ್ರೆ ನನಗೆ ತಿದ್ದುಪಡಿ ಆಗದೇನೆ ಇದು ಬಂತು ಅಂತ ಅನ್ನೋದು ತುಂಬಾ ಕಡಿಮೆ. ಅಂದ್ರೆ ಆಗೇ ಇಲ್ಲ ಅಂತಲ್ಲ, ಒಂದು ಹತ್ತಿಪ್ಪತ್ತು ಪರ್ಸೆಂಟ್ ನಾನು ತಿದ್ದುಪಡಿ ಇಲ್ದೇನೆ ಬರ್ದಿದ್ರು ತಿದ್ದುಪಡಿ ಮಾಡಿ ಆಗಿರೋಂತ
ಆಮೇಲೆ ಅದಕ್ಕೆ ಏನು ಅಥವಾ
ಅದಕ್ಕೊಂದು ಅದಕ್ಕೊಂದು ಗರಿ ಇನ್ನೇನೋ ಸೇರಿಸ್ಬೇಕು, ಅದಕ್ಕೊಂದು ರೆಕ್ಕೆ ಸೇರಿಸ್ಬೇಕು, ಅದಕ್ಕೊಂದು ಪುಕ್ಕ ಸೇರಿಸ್ಬೇಕು, ಆ ಥರದ್ದು ಮಾಡ್ತಾ ಹೋದಾಗ ಅದಕ್ಕೊಂದು ಕಲಾಕೃತಿ ಆಗಿರುವಂಥದ್ದು ಅನ್ಸುತ್ತೆ. ಕಲಾಕೃತಿ ಅಂತಂದ್ರೆ ಬರವಣಿಗೆಯ ಕಲಾಕೃತಿ ಕೂಡ ಒಂದು ಕಲೆನೇ ಅಲ್ಲ, ಅದು
ಧ್ಯಾನಸ್ಥರಾಗ್ಬೇಕಾ ಅದಕ್ಕೆಲ್ಲ?
ಏನ್ ಹೇಳಿ?
ಧ್ಯಾನಸ್ಥರಾಗ್ಬೇಕಾ ಅಂದ್ರೆ ನಾವು ಹಿಂದಿಂದೆಲ್ಲ ಓದ್ತೀವಲ್ವಾ, ಕುಮಾರವ್ಯಾಸ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಮಡಿ ಉಟ್ಟು ಅಷ್ಟೇ ಅರ್ಧ ಗಂಟೆ ಮಾತ್ರ ಬರೀತಿದ್ದ.
ಆ ಥರ ಅನ್ನೋದಕ್ಕಿಂತನೂ ನನಗನ್ಸೋದು ಬೆಳಗ್ಗಿನ ತಾಜಾತನದಲ್ಲಿ ಬರೆಯುವಂತ ಕೃತಿಗಳು ತುಂಬಾ ಫ್ಲೋ ಇಟ್ಕೊಂಡು ಬರ್ತವೆ. ನನಗೆ ನನಗನ್ಸೋ ಮಟ್ಟಿಗೆ ನಾನು ಆ ಕೆಲಸ ಮಾಡೋದುಂಟು. ಹೆಂಗೆ ಅಂತಂದ್ರೆ ಈಗೇನೋ ಬರಿಬೇಕು ಅಂತಂದಾಗ ಅಥವಾ ಇನ್ಯಾವುದೋ ಒಂದು ಆರ್ಟಿಕಲ್ ಕೇಳಿರ್ತಾರೆ ಕೊಡಬೇಕು ಅಂತಂದಾಗ, ಆ ಥರ ಮಾಡುವಾಗ ಯಾವಾಗಲಾದ್ರೂ ಅಥವಾ ಇನ್ನೇನೋ ಒಂದು ಗುರ್ತು ಹಾಕೊಂಡಿರ್ತೀನಿ ಅದನ್ನು ಬರಿಬೇಕು ಅನ್ಸಿದಾಗ ಬೆಳಗ್ಗೆ ಎದ್ದಾಗ ಮೈಂಡ್ ಫ್ರೆಶ್ ಇರುತ್ತೆ, ಅದಂತೂ ನಿಜ. ಮತ್ತೆ ಈ ಬೇಡದ ಗೊಂದಲಗಳೆಲ್ಲ ನಮ್ಮ ತಲೆ ಒಳಗಡೆ ಬಂದಿರಲ್ಲ ಇನ್ನೂ ಅವು. ಅಂದ್ರೆ ಆಚೆಗೆ ಹೋದ ತಕ್ಷಣ ಅದು ಒಂದು ನಾಲ್ಕು ಹೆಜ್ಜೆ ಇಟ್ಟ ತಕ್ಷಣ ಒಂದು ಇಪ್ಪತ್ತು ಹೆಜ್ಜೆ ಒಳಗೆ ಬಂದ್ಬಿಟ್ಟಿರ್ತವೆ, ಆ ಪ್ರಶ್ನೆ ಬೇರೆ. ಅದಿಲ್ಲದೇನೆ ಮಾಡಿದಾಗ ತಾಜಾತನವಾಗಿ ತುಂಬಾ ಚೆನ್ನಾಗಿ ಬರೋದುಂಟು ಅನ್ಸುತ್ತೆ ನನಗೆ ಬರವಣಿಗೆ.
ಯಾಕೆ ಈ ಪ್ರಶ್ನೆ ನಿಮ್ಗೆ ಕೇಳಿದೆ ಅಂದ್ರೆ ಮೇಡಮ್, ಈಗ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸಂಚಾಲಕರಾಗಿ ಕೂಡ ನೀವು ಕೆಲಸ ಮಾಡ್ತಾ ಇದ್ದೀರಾ. ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಯುವ ಸಾಹಿತಿಗಳನ್ನ ಪ್ರೋತ್ಸಾಹಿಸಲಿಕ್ಕೆ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ದೀರಾ, ಕಮ್ಮಟಗಳನ್ನ ಮಾಡ್ತೀರಾ, ಕತೆ ಬರೆಯೋದು ಹೇಗೆ ಅಂತ ಹೇಳ್ಕೊಡ್ತೀರಾ, ಕವಿತೆಯನ್ನು ಹೇಗ್ ಬರಿಬೇಕು ಅಂತ ಹೇಳ್ಕೊಡ್ತೀರಾ. ಅದಕ್ಕೆ ಈಗ ಹೇಗ್ ಬರಿಬೇಕು ಅನ್ನೋದಕ್ಕೆ ಒಂದು ಚೌಕಟ್ಟಿದೆಯಾ? ಚೌಕಟ್ಟೇನಿಲ್ಲ ಅಲ್ವಾ ಅದಕ್ಕೆ?
ಇಲ್ಲ ಇಲ್ಲ ಇಲ್ಲ, ಇದು ಹರಿಯೋ ನೀರ್ ತರ. ಸಾಹಿತ್ಯ ಆಗ್ಬೋದು, ಕಲೆ ಆಗ್ಬೋದು, ನನಗನ್ಸೋ ಮಟ್ಟಿಗೆ ಅದು ಒಂದು ಹರಿಯೋ ನೀರ್ ತರ. ಅದನ್ನ ನೀವು ತುಂಬಿಟ್ಕೋತಿರೋ ಡ್ಯಾಮ್ನಲ್ಲಿ ಅಥವಾ ಕೊಡದಲ್ಲಿ ತುಂಬಿಟ್ಕೋತಿರೋ ಅಥವಾ ಇಲ್ಲ ಹರಿಯೋದಕ್ಕೆ ಬಿಡ್ತಿರೋ ಅಥವಾ ಜಲಪಾತ ಆಗುತ್ತೋ ಅದು ಸಾಗರ ಸೇರುತ್ತೋ, ಅದು ಎಲ್ಲ ಮುಂದಿನದದು. ಅದು ಶುರುವಾಗಿದ್ದ ನಮ್ಮೊಳಗಿಂದ ಅಂತ ಅನ್ಬೇಕಾದ್ರೆ ಅದನ್ನ ಎಲ್ಲಿಗೆ ತಗೊಂಡು ಹೋಗ್ಬೇಕು, ಎಲ್ಲಿಗೆ ಇದ್ ಮಾಡ್ಬೇಕು ಅನ್ನೋದು ನಮ್ಮ ಕೈನಲ್ಲಿ ಏನಾಗುತ್ತೋ ಅಲ್ಲಿವರೆಗೂ ಮಾಡಿರ್ತೀವಿ. ಅದ್ ಬಿಟ್ಟು ನಾವು ಕಲಿಸ್ಕೊಡ್ತೀನಿ ಅಂತ ಅನ್ನೋದಕ್ಕೆ ಬಹುಶಃ ನನಗೆ ನಾನು ಆ ಥರದ ಕೆಲಸಗಳಿಗೆ ಹೋಗಿಲ್ಲ. ಆದ್ರೆ ಪ್ರೋತ್ಸಾಹ ಅಂತೂ ಯುವ ಸಮೂಹಕ್ಕೆ ಮಾಡ್ತೀನಿ. ಯಾಕಂತಂದ್ರೆ ಅವ್ರು ಏನ್ ಕೇಳಿದ್ರು ಸಾಮಾನ್ಯ ಮುನ್ನುಡಿ ಕೇಳಿದ್ರು ಬರ್ದು ಕೊಡ್ತೀನಿ ನಾನು. ಯಾಕಂತಂದ್ರೆ ಅಟ್ಲೀಸ್ಟ್ ಅವ್ರದ್ದು ಓದಿದ್ರೆ ಆಮೇಲೆ ಅಥವಾ ಓದಿ ಏನೂ ಇಲ್ಲ ಅಂತಂದ್ರೂ ಅವ್ರಿಗೆ ವಾಪಸ್ ಉತ್ತರ ಅಂತೂ ಹೇಳ್ತೀನಿ ನಾನು. ಹೀಗೀಗಿದೆಯಪ್ಪ, ಈ ಥರ ಆಗಿದೆ ನೋಡಿ, ಅದು ಸ್ವಲ್ಪ ಸರಿ ಮಾಡ್ಕೋಬೋದಾ ಅಂತ ಆ ಥರ ಹೇಳಿದೆ. ಏನಂತಂದ್ರೆ ನಮ್ಮ ಅನುಭವಕ್ಕೆ ನನಗೆ ಅನುಭವ ಸಿಕ್ಕಿರೋಷ್ಟು ಬಹುಶಃ ಅವ್ರಿಗೊಂಚೂರು ಸಜೆಷನ್ ಹೇಳಬಲ್ಲೆ. ಮತ್ತೆ ಅಕಾಡೆಮಿಲಿ ಕೆಲಸ ಮಾಡ್ತಿರೋದು ಅಂತಂತಂದ್ರೆ ಇದು ಒಂದು ಅನುಭವನೇ ಇದು. ಯಾಕಂತಂದ್ರೆ ನಾನು ಇತ್ತೀಚೆಗೆ ಒಂದು ಆರೇಳು ವರ್ಷದಿಂದ ಬರೀ ಹತ್ತು ವರ್ಷದಿಂದ ಬರಿತಿದ್ದೀನಿ ಅಂತ ಇಟ್ಕೊಳ್ಳಿ. ಹತ್ತು ವರ್ಷದಿಂದ ಬರಿತಿರೋದ್ರಿಂದ ನಾನು ಒಂಥರ ವಿದ್ಯಾರ್ಥಿನೇ ಇದ್ರೊಳಗಡೆ. ಅದ್ರ ಜೊತೆಗೆ ಬೇರೆ ಬೇರೆ ಸಾಹಿತಿಗಳೊಡನೆ ಕೆಲಸ ಮಾಡೋದು ಮತ್ತೆ ಅವ್ರನ್ನ ಕರೆದು ಒಂದು ಇದು ಮಾಡೋದು, ನಮಗೆ ಗೊತ್ತಿಲ್ಲದೇನೆ ಅದು ಒಂದು ಇಡೀ ಬರವಣಿಗೆನ ಅಥವಾ ಸಾಹಿತ್ಯನ ಇನ್ನೊಬ್ರಿಗೆ ತಗೊಂಡು ಹೋಗುವಾಗ ನಮಗೆ ಗೊತ್ತಿಲ್ಲದೆ ಬೇರೆ ಬೇರೆ ಜವಾಬ್ದಾರಿಗಳು ನಮ್ಮ ಹೆಗಲೇ ಇರ್ತವೆ. ಆ ಜವಾಬ್ದಾರಿಯನ್ನು ನಿಭಾಯಿಸಬೇಕಾಗತ್ತೆ ಕರೆಕ್ಟಾಗಿ. ಯಾಕಂತಂದರೆ ಜವಾಬ್ದಾರಿಗಳು ಅಂತಂತಂದರೆ ಈಗ ನೀವು ಸ್ಟೂಡೆಂಟ್ಸ್ ಹತ್ರಕ್ಕೆ ಹೋಗಬೇಕಾದ್ರೆ ನೀವು ಸ್ಟೂಡೆಂಟ್ಸಿಗೆ ಏನು ಕೊಡಬೇಕು ಅಂತ ಗೊತ್ತಿರುತ್ತೆ, ಅಥವಾ ಇನ್ಯಾವುದೋ ಒಂದು ಸಮೂಹಕ್ಕೆ ಅಥವಾ ಒಂದು ಸಣ್ಣ ಗುಂಪಿಗೆ ಮಾಡ್ತೀರಿ ಅಂತ ಅನ್ವಾಗ, ನಾವು ಈಗ ಚಕೋರ ಕಾರ್ಯಕ್ರಮ ಅಂತ ಒಂದನ್ನು ನಮಗೆ ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಮಂಡ್ಯ ಮತ್ತು ಹಾಸನ ಜಿಲ್ಲೆನಲ್ಲಿ ತಗೊಂಡಿದ್ದೀನಿ. ಈಗ ಮಂಡ್ಯ ಹಾಸನ ಜಿಲ್ಲೆನಲ್ಲಿ ಒಂದೊಂದ್ಸಲ ಕಾಲೇಜ್ಗಳಿಗೆ ಹೋಗುವಾಗ ಕಾಲೇಜಿಗೆ ಏನು ಕೊಡಬೇಕು, ಈಗಿನ ಸ್ಟೂಡೆಂಟ್ಸಿಗೆ ಏನು ಅನುಕೂಲ ಆಗಬಹುದು, ಅದು ಆ ರೀತಿಯಲ್ಲಿ ಯೋಚನೆ ಮಾಡೋ ಥರನೂ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇ ಗುಂಪುಗಳಿಗೆ, ಸಣ್ಣ ಸಣ್ಣ ಗುಂಪುಗಳಿಗೆ ಮಾಡುವಾಗ ಈಗ ಯಾವುದೋ ಒಂದು ರೈತ ಮಹಿಳೆಯರಿಗೆ ಒಂದು ಹರವುನಲ್ಲಿ ಒಂದು ರೈತ ಮಹಿಳೆಯರು ಜಾಸ್ತಿ ಇದ್ದರು, ರೈತ ಪುರುಷರು ಇದ್ದರು, ಇರಲಿಲ್ಲ ಅಂತೇನಿರಲಿಲ್ಲ, ಇದ್ದರು ಅಲ್ಲಿ.
ಹ್ಮ್ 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 ಹ್ಮ್
ಆದರೆ ಅಲ್ಲಿಗೆ ಸಬ್ಜೆಕ್ಟನ್ನೇ ಸ್ವಲ್ಪ ಬೇರೆ ಥರ ತಗೊಂಡು ಹೋದ್ವಿ.
ಹ್ಮ್
ಆ ಥರದ ಒಂದು ಸಣ್ಣ ವ್ಯತ್ಯಾಸಗಳನ್ನು ಮಾಡೋದು, ಇದು ಮಾಡೋದು ಒಂದು ನಮಗೆ ಗೊತ್ತಿಲ್ಲದೆ ಒಂದು ಗುರುತರವಾದ ಜವಾಬ್ದಾರಿ ನಮ್ಮ ಹೆಗಲೇ ಇರುತ್ತೆ ಅನ್ನೋದಂತೂ ನಿಜ.
ಹ್ಮ್ ಹ್ಮ್
ಮತ್ತು ಕಮ್ಮಟಗಳಲ್ಲಿ ಕಮ್ಮಟಗಳಲ್ಲಿ ಇನ್ನೊಂದು ಅಂತಂದರೆ, ಕಮ್ಮಟಗಳಲ್ಲಿ ನಾವು ಅದನ್ನು ಆರ್ಗನೈಸ್ ಮಾಡ್ತಿರ್ತೀವಿ ಅಷ್ಟೇ.
ಮೇಡಮ್ ನೀವು ಹ್ಮ್ ಹ್ಮ್ ಹ್ಮ್
ನಾವು ನಮ್ಮ ಪಾತ್ರ ಏನಂತಂದರೆ ಬ್ಯಾಕ್ ಸ್ಟೇಜ್ ವರ್ಕ್ ಥರ.
ಹ್ಮ್
ಈಗ ಎಲ್ಲರನ್ನೂ ಒಂದು ಮಾಡಿ ಒಗ್ಗೂಡಿಸಿ ಮತ್ತು ಅವ್ರನ್ನ ನಾವು ಎಲ್ಲ ಲೆಕ್ಚರ್ ಕೊಡೋರ್ನೆಲ್ಲರನ್ನು ಕನ್ವೆ ಮಾಡಿ ಸ್ಟೂಡೆಂಟ್ಸಿಗೆ ನಾವು ಅವ್ರು ತಲುಪೋ ಥರ ಮಾಡುವಂಥದ್ದು.
ಹ್ಮ್ ಹ್ಮ್
ಮತ್ತು ಅದಕ್ಕೆ ಎರಡು ದಿನ ಮೂರು ದಿನದ ಪರಿಶ್ರಮ ಹಾಕಬೇಕಾಗಿದ್ದಕ್ಕೆ ಎರಡು ಮೂರು ತಿಂಗಳ ತಯಾರಿನೂ ಮಾಡ್ಕೊಳ್ಳೋಂಥ ಇದಿರುತ್ತೆ.
ಹಾಗೆ ನಡೀತಾ ಇರುತ್ತೆ.
ಹಾಗೆ ನಡೀತಾ.
ನೀವು ನಿಮ್ಮೊಳಗಿತ್ತು ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ರಿ.
ಹ್ಞೂ ಹ್ಞೂ
ಒಂದು ಕಡೆ ರಂಗಭೂಮಿ ಇರ್ಬೋದು, ಆಮೇಲೆ ಜರ್ನಲಿಸಮ್ ಇರ್ಬೋದು, ಹೀಗೆ ಹತ್ತಾರು ಕಡೆ.
ಹ್ಞೂ ಹ್ಞೂ
ಈಗ ಬೆಸಗರಳ್ಳಿ ರಾಮಣ್ಣ ಅವರ ಟ್ರಸ್ಟಲ್ಲಿ ಕೂಡ ಅನೇಕ ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀರಾ.
ಹ್ಞೂ ಹ್ಞೂ
ಹೀಗೆಲ್ಲ ಇರೋವಾಗ ನೀವೀಗ ಹೇಳಿದ್ರಿ, ಯುವಕರು ಯುವಜನತೆ ಯಾರೇ ಬರೆದ್ರು ನಿಮ್ಮ ಒಪಿನಿಯನ್ನ ತಕ್ಷಣ ಹೀಗಿದ್ರೆ ಚೆನ್ನಾಗಿರುತ್ತೆ ಅಂತ ತಿಳಿಸ್ತೀರಿ.
ಹ್ಞೂ ಹ್ಞೂ
ನೀವು ಬರೆಯೋಕೆ ಆರಂಭ ಮಾಡಿದಾಗ ನಿಮಗೆ ವೆಲ್ಕಮಿಂಗ್ ಹೇಗಿತ್ತು?
ನನಗೆ ಬಹುಶಃ ಬರೆಯೋಕ್ಕೆ ಶುರು ಮಾಡಿದಾಗ ನಾನು ಕಾಲೇಜ್ ಡೇಸ್ನಲ್ಲಿ ಒಂದು ಸ್ವಲ್ಪ ಬರೆದವಳು. ಆಗ ಬರೆಯುವಾಗ ನನಗೆ ಏನೂ ಗೊತ್ತಿಲ್ಲ, ತುಂಬ ಏನಂತಂದರೆ ಈ ಸಾಹಿತ್ಯದ ಓದಿಗೆ ಮಾತ್ರ ಗೊತ್ತೇ ಹೊರತು ಸಾಹಿತ್ಯ ಲೋಕದಲ್ಲಿ ಏನೇನಿರುತ್ತೆ ಅನ್ನೋದು ಏನೂ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಲಂಕೇಶ್ ಪತ್ರಿಕೆಗೆ ಒಂದು ಚಿಕ್ಕದಾಗಿ ಏನೋ ಬರೆದೆ, ಅದು ಪಬ್ಲಿಷ್ ಆಯಿತು.
ಹ್ಮ್
ಆ ಪಬ್ಲಿಷ್ ಆದದ್ದು ಒಂದು ದೊಡ್ಡದೊಂದು ಅವಾರ್ಡ್ ಸಿಕ್ಕಂಗೆ ನನಗೆ ಭಾಳ ಸಂತೋಷ ಆಯಿತು.
ಹ್ಮ್ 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 ಹ್ಮ್
ಬಟ್ ಅದರೊಳಗಡೆ ಒಂದು ಲೈನು ಟೀಕೆ ಟಿಪ್ಪಣಿಲಿ ಇವ್ರು ಹೊಗಳಿದ್ದು, ಲಂಕೇಶ್ ಹೊಗಳಿದ್ದು ಕೂಡ ಇನ್ನೂ ದೊಡ್ಡ ಇದಾಯಿತು.
ಅದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಂದಂಗೆ.
ಅದಾದಮೇಲೆ ಹೌದು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಂದಂಗೆ ಆವಾಗ ಆವಾಗಿನ ಕಾಲಕ್ಕೆ.
ಹಾಂ ಹಾಂ ಹೌದು ಹೌದು ಹೌದು.
ಮತ್ತು ನಾನು ಒಂದು ಸಣ್ಣ ಊರಿನಲ್ಲಿರುವಂಥ, ಹಾಸನದಂಥ ಸಣ್ಣ ಊರಿನಲ್ಲಿ ಇರುವಂಥ ಹೆಣ್ಮಗಳು, ಮತ್ತು ಸ್ಟೂಡೆಂಟ್ ಕೂಡ.
ಹ್ಮ್ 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 ಹ್ಮ್
ಆಗ ಜೋಶ್ ಜಾಸ್ತಿ ಇರುತ್ತಲ್ವ ನಮಗೂ, ಹಾಗಾಗಿ ಒಂದು ಏಳೆಂಟು ಕತೆಗಳನ್ನು ಬರೆದಿದ್ದುಂಟು ನಾನು.
ಹ್ಮ್ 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 ಹ್ಮ್
ಆವಾಗ ಅವು ಎಲ್ಲ ಕ ಎಲ್ಲ ಪೇಪರ್ದು ಅಡ್ರೆಸ್ ಇಟ್ಕೊಂಡು ಅವರಿಗೆಲ್ಲ ಕಳಿಸೋದು ಆಯಿತಾ.
ಹ್ಮ್ ಹ್ಮ್ ಹ್ಮ್
ಬಟ್ ಎಲ್ಲವೂ ಬಂದವು. ಅದು ಮದುವೆ ಆದ ಕಾರಣವಾಗಿ ಮತ್ತು ಮದುವೆಯಿಂದ ನನ್ನ ಡಿವೇಟ್ ಆಗಿದ್ದರಿಂದ ಅದನ್ನು ಬಿಟ್ಟೆ.
ಹಾಂ ಹ್ಮ್ ಹ್ಮ್
ಅದನ್ನು ಬರವಣಿಗೆಯನ್ನು ನಿಲ್ಲಿಸ್ಬಿಟ್ಟು ಬರೀ ಜೀವನದನ್ನು ಏನೋ ನಾನು ಜೀವನಕ್ಕೆ ಸೆಟ್ಲಾಗಬೇಕಲ್ಲ, ಯಾಕಂತಂದರೆ ಜೀವನದಲ್ಲಿ ಸೆಟ್ಲಾಗೋದು ಭಾಳ ಮುಖ್ಯ ಆಗಿರುತ್ತೆ ಅಂತ ಅಂದ್ಬಿಟ್ಟು ಆಮೇಲೆ ಈ ಸಾಹಿತ್ಯದ ಗಂಭೀರತೆ ಬಹುಶಃ ಆಗಿನ ಕಾಲದಲ್ಲಿ ನನಗೆ ಓದು ಮಾತ್ರ ನನಗೆ ಒಳಗಿತ್ತೆ ಹೊರತು ನಾನು ಬರವಣಿಗೆ ಮಾಡಿ ಈ ಥರ ಇದಾಗಬೇಕು ಅನ್ನೋದು ಗೊತ್ತಾಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂತಂದ್ರೆ ನನ್ನ ಗಂಡನ ಮನೆಯಲ್ಲಿ ನಿಜವಾಗ್ಲೂ ಪ್ರೋತ್ಸಾಹ ಇತ್ತು ತುಂಬ. ನನ್ನ ಹಸ್ಬೆಂಡ್ ಅಂತೂ ತುಂಬಾ ಕೋಆಪರೇಟಿವ್. ಎಷ್ಟು ಅಂತಂತಂದ್ರೆ ಅವರು ಬರವಣಿಗೆ ಮಾಡ್ಲಿ ಅನ್ನೋದು ತುಂಬಾ ಮನಸ್ಸಿನಲ್ಲಿ ಇತ್ತು, ಇಷ್ಟ ಇತ್ತು ಅವರಿಗೆ, ತುಂಬಾ ಇಷ್ಟ ಇತ್ತು. ಅದು ಬಹುಶಃ ಎಲ್ಲ ನಿಲ್ಲಿಸ್ಬಿಟ್ಟೆ. ಆದ್ರೆ ನಾನು ಮತ್ತೆ ಮೂವತ್ತು ವರ್ಷ ಬಿಟ್ಟು ಯಾವುದೋ ಒಂದು ಸಮಯದಲ್ಲಿ ಬರವಣಿಗೆ ಶುರು ಮಾಡಿದಾಗ ನಿಜವಾಗ್ಲೂ ಹೇಳ್ಬೇಕಂತಂತಂದ್ರೆ ನನಗೆ ಸಂಯುಕ್ತ ಕರ್ನಾಟಕದಲ್ಲಿ ಒಂದು ಕಾಲಂ ಕೊಟ್ಟು ಒಂದು ರಾಜು ಮಳವಳ್ಳಿ ಅಂತ ಒಂದು ಒಬ್ರು ಇದ್ದಾರೆ ಪತ್ರಕರ್ತರು. ಆ ರಾಜು ಮಳವಳ್ಳಿ ನನಗೆ ಹೊರಗಡೆಯಿಂದ ನನ್ನ ಗೊತ್ತಿರೋರು ಅಷ್ಟೇ, ನನಗೆ ಮುಖತಃ ಅವ್ರ ಪರಿಚಯ ಇರಲಿಲ್ಲ. ಆದರೆ ಅವರು ಎಷ್ಟು ಚೆನ್ನಾಗಿ ಅದನ್ನ, ಇಲ್ಲ ಮೇಡಮ್ ನಿಮ್ ಕಾಲಂ ಕೊಡ್ತೀನಿ ಬರಿಬೇಕು ನೀವು ಅಷ್ಟೇ ಅಂತ. ಮತ್ತೆ ಅದು ಹೆಂಗಿರುತ್ತೋ ಏನೋ ಅಂತ ಅದು ಬೇರೆ ನನಗೆ ಗಾಬರಿ, ಯಾಕಂದ್ರೆ ಬರೆಯೋದ್ ಬಿಟ್ಟು ಬಾರಿ ಮೂವತ್ತು ವರ್ಷ ಆಗಿದೆ, ನಾನು ಮತ್ತೆ ಬರೀತೀನೋ ಇಲ್ವೋ ಅಂತ. ಆಮೇಲೆ ಒಂದು ನಾಲ್ಕೈದು ಬರೆದ್ಬಿಟ್ಟು ನಿಮಗೆ ಕಳಿಸ್ತೀನಿ, ನೀವು ಒಂದ್ಸಲ ನೋಡಿ ಸಾಧ್ಯ ಆದ್ರೆ ಏನಾದರೂ ಸರಿ ಅನ್ಸಿದ್ರೆ ಕಂಟಿನ್ಯೂ ಮಾಡೋಣ ಅಂತ ಹೇಳಿದೆ ನಾನು. ಅವರು ಕಳಿಸ್ಬಿಟ್ಟು, ಅಯ್ಯೋ ಮೇಡಮ್ ಈ ಲ್ಯಾಂಗ್ವೇಜು ಇದು ಎಲ್ಲ ನನಗೆ ನನ್ನೂರಿನ ಇದನ್ನ ತಗೊಂಡೆ, ಪರಿಸರವನ್ನ ತಗೊಂಡು ಇಡೀ ಊರನ್ನ ಕಟ್ಟಬೇಕು ಅಂತ ಅನ್ನಿಸ್ತಿತ್ತು. ಆ ಕ್ಯಾರೆಕ್ಟರ್ಗಳನ್ನ ಸುತ್ತ ನಾನು ಕಟ್ತಾ ಹೋದೆ ಊರನ್ನ. ಈಗ ಮಣಿಮಾಲೆನಲ್ಲಿ ಇಡೀ ಪರಿಸರ ಮತ್ತಿರ್ಗ ಕತೆಗಳು ಎಲ್ಲವೂ ಬಂದಿದ್ದಾವೆ. ಆದ್ರೆ ನೀಲಿ ಮೂಗಿನ ನತ್ತು ಅದು ರಾಜು ಮಳವಳ್ಳಿಯವರಿಗೆ ಸಂಯುಕ್ತ ಕರ್ನಾಟಕ ಬರೆದಂತ ಇದು, ಅದು ಅದು ಅವಧಿಲಿ ಮತ್ತೆ ಪಬ್ಲಿಷ್ ಆಯ್ತು. ಆ ಪ್ರಶ್ನೆ ಬೇರೆ.
ಏನದು ನೀಲಿ ಮೂಗಿನ
ನೀಲಿ ಮೊಗ್ಗಿನ ನತ್ತದು ಪ್ರಬಂಧಗಳು. ಆ ಪ್ರಬಂಧಗಳು ಹೇಗೆ ಅಂತಂತಂದ್ರೆ ಒಂದೊಂದು ಕ್ಯಾರೆಕ್ಟರ್ನ ನಮ್ಮೂರಿನ ನಾನು ಚಿಕ್ಕಂದ್ರಲ್ಲಿ ನೋಡಿದಂಥ ಕ್ಯಾರೆಕ್ಟರ್ಗಳನ್ನ ತಗೊಂಡು ಆ ಕ್ಯಾರೆಕ್ಟರ್ ಸುತ್ತ ಅವರ ಕ್ಯಾರೆಕ್ಟರ್ನ ಎನ್ಲೈಟ್ ಮಾಡ್ತಾ ಹೋದೆ ನಾನು. ಆ ಎನ್ಲೈಟ್ ಮಾಡ್ತಾ ಹೋದಾಗ ಅದಕ್ಕೆ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬರೋಕ್ಕೆ ಶುರುವಾಯಿತು. ಆವಾಗ ಏನು ಮಾಡಿದೆ, ಒಂದು ನಲವತ್ತು ಎಪಿಸೋಡ್ ಬರೆದೆ, ಮತ್ತೆ ನನಗೆ ಯಾಕೋ ಸಾಕು ಏನು ಬರೆಯೋದು ಬೇಡ ಅಂತ ಅನ್ನಿಸ್ತು. ಆವಾಗ ಅದನ್ನು ಸಂಯುಕ್ತ ಕರ್ನಾಟಕದಲ್ಲಿ ಪಬ್ಲಿಷ್ ಆಗ್ತಾ ಇರುವಾಗ ಸಂಯುಕ್ತ ಕರ್ನಾಟಕದಿಂದ ಹಾಗೇನೆ ತೆಗೆದು ಅವಧಿಗೆ ಹಾಕೋತಾ ಇದ್ರು. ಬಟ್ ಅವಧಿ ನಾನು ಹೇಗೂ ಫೇಸ್ಬುಕ್ಕಿನ ಎಲ್ಲ ಆಕಾಂಕ್ಷಿಗಳು ಭಾಳ ಅದಕ್ಕೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾಯಿದ್ರು. ಆ ರೆಸ್ಪಾನ್ಸ್ ಮಾಡ್ತಿದ್ರಿಂದ ಏನಾಯಿತು ಅಂತಂದರೆ ನನಗೆ ಬಹುಶಃ ಬರವಣಿಗೆ ಸಾಧ್ಯ ಆಯಿತು. ಆ ಹುಮ್ಮಸ್ಸು ಮತ್ತೆ ನನಗೆ ಈ ಹತ್ತು ವರ್ಷದ ಬರವಣಿಗೆಯನ್ನು ಮುಂದುವರಿಸಿದೆ ಅಂತ ಅನ್ಕೋತೀನಿ ನಾನು.
ನೀಲಿ ಮುಗಿನ ಅನ್ನತ್ತು ಪ್ರಬಂಧಗಳದ್ದಾಯ್ತು. ಪದ್ಮಪುರುಷ
ಪದ್ಮಪುರುಷ ಬರೆಯೋದಕ್ಕೆ ಒಂದು ಕಾರಣ ಅಂತಂದರೆ, ನೀಲಿ ಮುಗಿನತ್ತು ಆದಮೇಲೆ ನಾನು ಆವಾಗಿವಾಗ ಬರೆದಂಥ ಒಂದಷ್ಟು ಕವನಗಳನ್ನು ಸೇರಿಸಿ ಕಾಡುಜೇಡ ಹಾಗೂ ಬಾತುಕೋಳಿ ಹೂವು ಮಾಡಿದೆ. ಮೊದಲನೇ ಕವನ ಸಂಕಲನ ಅದು. ಅದು ಇನ್ನೂ ಸ್ವಲ್ಪ ರಿಪೇರಿ ಆಗಬೇಕಿತ್ತು ಅಂತ ಇವತ್ತಿಗೂ ಅನಿಸುತ್ತೆ ನನಗೆ. ಆದರೆ ಅದಾದಮೇಲೆ ಮತ್ತೆ ನಾನು ಮಣಿಬಾಲೆನ ತಗೊಂಡೆ, ಅಲ್ಲ ಜೇನುಮಲೆಯ ಹೆಣ್ಣು ತಗೊಂಡೆ. ಮಣಿಬಾಲೆ ಬರಿತಾ ಇದ್ದೆ, ಬರಿತಾ ಇದ್ದಾಗ ಜೇನುಮಲೆಯ ಹೆಣ್ಣು ಇದ್ದಕ್ಕಿದ್ದಂಗೆ ಅದು ಒಂದು ಒಂದು ಒಂದೂವರೆ ತಿಂಗಳಲ್ಲಿ ಆಗೋಯ್ತು ಅದು ಪುಸ್ತಕ. ಇದು ಮಣಿಬಾಲೆ ಅರ್ಧಂಬರ್ಧ ನಿಂತಿತ್ತು. ಆಮೇಲೆ ಮತ್ತೆ ಮಣಿಬಾಲೆನ ಮುಂದುವರಿಸಿದೆ ನಾನು. ಹೆಚ್ಚು ಕಡಿಮೆ ಒಂದು ಎರಡು ವರ್ಷ ತಗೊಂಡಿದ್ದೀನಿ ಅದನ್ನು ಬರೆಯೋದಕ್ಕೆ. ಬರೆಯೋದಕ್ಕೆ ಅನ್ನೋದಕ್ಕಿಂತನೂ ಒಂದು ಆರು ತಿಂಗಳು ಮಧ್ಯದಲ್ಲಿ ಇಟ್ಟು, ಯಾಕಂತಂದರೆ ಅದು ಇನ್ನೇನೋ ಆಗಬೇಕು ಅಂತ ಓದ್ದವರು ಸ್ವಲ್ಪ ನನಗೆ ತೀರಾ ಆತ್ಮೀಯರು ಹೇಳಿದ್ದ ಕಾರಣವಾಗಿ ಅದರಲ್ಲಿ ಸೆಂಟ್ರ್ ಪಾಯಿಂಟ್ ಇಲ್ಲ, ಒಂದು ಸೆಂಟ್ರ್ ಕ್ಯಾರೆಕ್ಟರ್ ಬೇಕಾಗಿತ್ತು ಅದಕ್ಕೆ ಅಂತ ತುಂಬ ಜನ ಹೇಳಿದ್ರಿಂದ ನಾನು ಹಾಗೆ ಅದನ್ನು ಒಂದು ಆರು ತಿಂಗಳು ನೆನೆ ಹಾಕಿ ಮತ್ತೆ ಓದಿದಾಗ ನನಗೆ ಇಲ್ಲ, ಅದನ್ನು ಕಂಟಿನ್ಯೂ ಮಾಡೋದು, ಅದನ್ನು ಹೇಗಿದೆಯೋ ಹಾಗೆ ಕೊಡೋದು ಒಳ್ಳೇದು ಅಂತ. ಈಗ ನನಗೆ ಲೇಖಕಿಯಾಗಿ ನನಗೊಂದು ಐಡಿಯಾ ಇರುತ್ತಲ್ವ, ಐಡಿಯಾ ಅನ್ನೋದಕ್ಕಿಂತಲೂ ನಂದು ಒಂದು ಮಾನಸಿಕವಾಗಿ ಏನೋ ಒಂದು ಬದ್ಧತೆ ಇರುತ್ತೆ. ಇಲ್ಲ ಇಲ್ಲ, ನಾನು ಏನು ಕಟ್ತಾ ಇದ್ದೀನಿ ಅದು ಅವರು ಓದುಗರ ಚಾಯ್ಸಿಗೆ ನಾನು ಬಿಡಬಾರ್ದು, ನನಗೆ ಏನು ಅನ್ಸುತ್ತೋ ಅದನ್ನು ನಾನು ಮಾಡಬೇಕು. ಯಾಕಂತಂದರೆ ಒಂದು ಮುಂದಿನ ಜನಾಂಗಕ್ಕೆ, ಅಂದರೆ ಇನ್ನು ಹತ್ತು ವರ್ಷ ಹೋದರೆ ಈ ಮಾತುಗಳು ನಿಂತು ಹೋಗ್ತವೆ. ಯಾಕಂದರೆ ಆ ಲ್ಯಾಂಗ್ವೇಜ್, ಆ ಡೈಲೆಕ್ಟ್ ಎಲ್ಲ ಪೂರ್ತಿ ಕಂಪ್ಲೀಟ್ ನಿಂತು ಹೋಗುತ್ತೆ. ಯಾಕಂದ್ರೆ ಈಗ ನನಗೆ ಅರ್ಥ ಆಗ್ತಾ ಇದ್ದಿದ್ದು ನನ್ನ ಅಣ್ಣನ ಮಕ್ಳಿಗೆ ಅರ್ಥನೇ ಆಗ್ತಾ ಇಲ್ಲ, ಆ ಡೈಲೆಕ್ಟ್ ಏನೂ ಗೊತ್ತಾಗೋದಿಲ್ಲ. ಹಂಗಂದ್ರೆ ಏನತ್ತೆ, ಹಿಂಗಂದ್ರೆ ಏನತ್ತೆ ಅಂತ ಕೇಳ್ತಾರೆ ಮಕ್ಳುಗಳು. ಅದು ಡೈಲೆಕ್ಟ್ ಹೋಗುತ್ತೆ. ಜೊತೆಗೆ ಹಿಂದಿನಿಂದ ಏನೇನು ಮಾಡ್ಕೊಂಡ್ ಬಂದಿದೀವಲ್ಲ, ವ್ಯವಸಾಯ ಆಗ್ಬೋದು, ಇದಾಗ್ಬೋದು, ಎಲ್ಲವೂ ಈಗ ಒಂದು ಬದಲಾವಣೆಗೆ ತನ್ಪಾಡಿಗೆ ತನ್ ತೆರ್ಕೋತಾ ಇದ್ದಾವೆ. ಆದರೆ ಒಂದು ಐವತ್ತು ವರ್ಷದ ಹಿಂದಿನ ಹಳ್ಳಿ ಹೇಗೆ ಸಾವಯವವಾಗಿ ತನ್ನನ್ನು ತಾನು ಸರ್ವೈವ್ ಮಾಡ್ಕೊಳ್ಳೋವಂಥ ಗುಣವನ್ನು ಹೊಂದಿತ್ತು ಅನ್ನೋದು ಮುಂದಿನ ಒಂದು ಹತ್ತು ವರ್ಷ ಬಿಟ್ಟು ಓದಿದರೆ ಆ ಸ್ಟೂಡೆಂಟ್ಸ್ಗಳಿಗೆ, ಆ್ಯಕ್ಚುಲಿ ನನ್ನ ಸ್ಟೂಡೆಂಟ್ಸ್ ಮನಸ್ಸಿನಲ್ಲಿ ಇಟ್ಕೊಂಡು, ಯಾಕೆ ಅದನ್ನು ಸ್ಟೂಡೆಂಟ್ಸ್ ಮನಸ್ಸಿನಲ್ಲಿ ಇಟ್ಕೋತೀನಿ ಗೊತ್ತಿಲ್ಲ ನನಗೆ, ಅದನ್ನು ಇಟ್ಕೊಂಡು ಬರೆದೆ ನಾನು. ಇದನ್ನು ಓದುಗರು ಅಂತ ನಾನು ಬರ್ದಿಲ್ಲ ಬರೀ ಇದನ್ನು ಇದನ್ನು ಮುಂದಿನ ಹುಡುಗರಿಗೆ ಒಂದು ಇಡೀ ಹಳ್ಳಿ ಪಿಕ್ಚರ್ ಅದರೊಳಗಡೆ ಬರಬೇಕು. ಅದರಲ್ಲೂ ಒಂದು ಹೆಣ್ಮಗಳಾಗಿ ನಾನು ಏನು ಬರೀಬೇಕು, ಯಾಕಂತಂದ್ರೆ ಬರೀ ಗಂಡ್ಮಕ್ಳ ನೋಟದಲ್ಲಿ ಹೊರಗಿನ ವ್ಯವಸಾಯ ಮಾತ್ರ ಅಲ್ಲ, ಮನೆ ಒಳಗಿನ ಅಡಿಗೆಗಳು, ಮನೆ ಒಳಗಿನ ಅವ್ರ ತಾಕ್ಲಾಟಗಳು, ಹೆಣ್ಮಕ್ಳ ತಾಕ್ಲಾಟಗಳು, ಆಮೇಲೆ ಆ ಹೆಣ್ಮಕ್ಳುಗಳು ಶ್ರಮದ ಜೀವನದ ನಡುವೆ ತನ್ನತನವನ್ನು ಹೇಗೆ ಉಳಿಸ್ಕೋತಾ ಇದ್ರು. ಆ್ಯಕ್ಚುಲಿ ನನಗನ್ಸೋ ಮಟ್ಟಿಗೆ ಇಡೀ ಮನೆ ಒಂದು ಅಜ್ಜಿ ಅಥವಾ ಅಜ್ಜನ ಹಿಡಿತದಲ್ಲಿ ಇರ್ತಿತ್ತು. ಅದಕ್ಕೆ ಬಹುಶಃ ಅದಕ್ಕೊಂದು ಒಗ್ಗಟ್ಟು ಅನ್ನೋದು ಒಂದು ತನಗೆ ಗೊತ್ತಿಲ್ಲದೇನೆ ಅದು ಸ್ಥಾಪನೆ ಆಗಿರ್ತಿತ್ತು ಅಂತ ನನಗನ್ಸುತ್ತೆ. ಅದು ಯಾವತ್ತಿಗೂ ಆ ಸ್ಥಾಪನೆಯನ್ನು ನಾವು ಇವತ್ತು ಕಳ್ಕೊಂಡಿದ್ದೀವಿ. ಯಾಕಂದರೆ ಇವತ್ತೆಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿಗಳು ಅಲ್ವಾ. ಈಗ ಒಂದು ಹಳೆಯದನ್ನು ನಿಮಗೆ ಟ್ರಾನ್ಸ್ಫರ್ ಮಾಡೋ ಅಂತ, ಅಂದರೆ ಹಳೇದು ಟ್ರಾನ್ಸ್ಫರ್ ಆಗಬೇಕು ಅಂತಾನೆ ಹೊಸತನವನ್ನು ಒಪ್ಕೋಬೇಕು ನಿಜ, ಆದರೆ ಹಳೆಯದನ್ನು ಗಟ್ಟಿತನವನ್ನು ನಿಮಗೆ ಟ್ರಾನ್ಸ್ಫರ್ ಮಾಡೋ ಅಂತ ಕ್ಯಾರೆಕ್ಟರ್ಗಳೇ ನಮ್ಮ ಮನೆಗಳಲ್ಲಿ ಇಲ್ಲ. ಇವತ್ತು ನಮ್ಮ ಮಕ್ಕಳು ಹೇಳಿದ್ದು ನಮಗೆ ಗೊತ್ತಾಗ್ತಾ ಇಲ್ಲ, ನಮ್ಮ ಉದ್ದೇಶಗಳು ನಮ್ಮ ಅಭೀಪ್ಸೆಗಳು ಮಕ್ಕಳಿಗೆ ಗೊತ್ತಾಗ್ತಾ ಇಲ್ಲ. ಆದರೆ ಅಜ್ಜ ಅಜ್ಜಿದಿರ ಅದರ ಮಧ್ಯದಲ್ಲಿ ಆ ಟ್ರಾನ್ಸ್ಮಿಷನ್ ಮಾಡುವಂಥ ಇದೆ ಕನೆಕ್ಟಿವಿಟಿ ಇತ್ತು ಅವರಿಗೆ, ಆ ಅದನ್ನು ಕಳ್ಕೊಂಡ್ಬಿಟ್ಟಿದ್ದೀವಿ ಅಂತ ಅನ್ನಿಸ್ತಾ ಇದೆ ನನಗೆ. ಅನ್ನಿಸಿ ನಾನು ಮುಂದಿನ ಮಕ್ಕಳಿಗೆ ಏನಾದರೂ ಸಾಧ್ಯ ಆದರೆ ಸ್ಟೂಡೆಂಟ್ಸ್ಗಳಿಗೆ ಒಂದು ಹಳ್ಳಿ ಅಂದರೆ ಹೀಗಿತ್ತು, ಅದು ತನ್ನನ್ನು ತಾನು ಸರ್ವೈವ್ ಮಾಡ್ಕೋತಾ ಇತ್ತು. ಹೇಗೆ ಸರ್ವೈವ್ ಮಾಡ್ಕೋತಾ ಇತ್ತು ಅಂದರೆ ಆ ಹಳ್ಳಿ ಒಳಗಡೆನೆ ಏನೇ ಸಿಕ್ಕುತ್ತೋ ಅದರೊಳಗಡೆ ಮನೆ ಕಟ್ಕೋತಾ ಇತ್ತು, ಅದರೊಳಗಡೆನೆ ಬದುಕು ಕಟ್ಕೋತಾ ಇತ್ತು, ಅದರೊಳಗಡೆನೆ ಮದುವೆ ಮುಂಜಿಗಳು ಕಟ್ಕೋತಾ ಇತ್ತು, ತನ್ನ ಸಂಬಂಧದೊಳಗಡೆನೆ ಇದು ಮಾಡ್ಕೋತಾ ಇತ್ತು. ಆಮೇಲೆ ಒಬ್ರಿಗೊಬ್ರಿಗೆ ಡಿಪೆಂಡೆನ್ಸಿ ಇತ್ತು ಅಲ್ವಾ, ಇರ್ಲಿಲ್ಲ.
ಆ ಡಿಪೆಂಡೆನ್ಸಿ ಇತ್ತಲ್ಲ, ಆ ಡಿಪೆಂಡೆನ್ಸಿ ಇರೋದಕ್ಕೇನೆ ಸಾಮರಸ್ಯ ಇತ್ತು ಅಂತ ಅನ್ಸುತ್ತೆ. ಅವಲಂಬನೆ
ಅಲ್ಲ, ಅವಲಂಬನೆ ಇದ್ದಾಗ ಈಗ ನೋಡಿ ನಮಗೆ ಗೊತ್ತಿಲ್ಲದೇನೆ ನಾವು ಬದ್ಧತೆಯಿಂದ ಹೊಂದಾಣಿಕೆ ಮಾಡಿಕೊಳ್ಳೇಬೇಕು, ಬದ್ಧತೆಯಿಂದ ಕೆಲಸ ಮಾಡಲೇಬೇಕಲ್ವಾ.
ಹೊಂದಾಣಿಕೆ. ಹಾಂ. ಹ್ಮ್. ಹ್ಮ್. ಹ್ಮ್.
ನಮ್ಮ ಒಳಗಡೆ ಇದ್ದಿದ್ದ ಕನೆಕ್ಟಿವಿಟಿ ಎಲ್ಲಿ ಹೋಯ್ತದು, ಯಾಕೆ ಹೋಯ್ತು, ಅದನ್ನು ಯೋಚನೆ ಮಾಡಬೇಕಾಗಿದೆ ಅಲ್ವಾ ಅಂತ ನಾನು ಹೇಳೋದು.
ಹ್ಮ್, ಹ್ಮ್, ಹ್ಮ್. ಹ್ಮ್.
ಒಂದು ಸಲ ನಾವು ಬಿಟ್ಟು ಬಂದಿದ್ದನ್ನು ತಿರುಗಿ ನೋಡಿದಾಗ ನಾವು ಅಲ್ಲಿಂದ ಏನು ಕ್ಯಾರಿ ಮಾಡಿದ್ದೀವಿ, ಅದನ್ನು ಮುಂದಕ್ಕೆ ಏನು ಕ್ಯಾರಿ ಮಾಡ್ಕೊಂಡು ಹೋಗಬೇಕು ಅನ್ನೋದು ಹೊಳೆಯುತ್ತೆ.
ಹ್ಮ್. ಹ್ಮ್. ಹ್ಮ್.
ಈಗ ಬೇರೆ ಗಟ್ಟಿ ಇಲ್ಲದೇ ನೀವು ಬರೀ ಮರ ಚಿಗುರ್ಬೇಕು ಚಿಗುರ್ಬೇಕಂದ್ರೆ ಹೆಂಗೆ ಚಿಗುರುತ್ತದು?
ಹ್ಮ್, ಹ್ಮ್. ಹೆಂಗೆ ಚಿಗುರುತ್ತೆ? ಬೇರೆ ಗಟ್ಟಿ ಇಲ್ಲ ಅಂತಂದ್ರೆ.
ಹ್ಞೂ, ಬೇರೆ ಗಟ್ಟಿ ಇಲ್ಲ.
ಹ್ಮ್, ಹ್ಮ್.
ನೀವು ದಟ್ಟವಾದ ಹಸಿರು ಅಂತ ಇತ್ತಲ್ಲ, ಅದು ಇವತ್ತು ಸಾಧ್ಯನೇ ಆಗ್ತಾ ಇಲ್ಲ.
ಹ್ಮ್. ಹ್ಮ್.
ಇವತ್ತು ಡಿ ಪಿ ಟಿ ಹಾಕ್ದೇನೆ ನಾವು ಹೂವುಗಳನ್ನ ಅರಳಿಸೋಕ್ಕಾಗ್ತಾ ಇಲ್ಲ ನಮ್ಮ ಕೈನಲ್ಲಿ.
ಹ್ಮ್. ಹ್ಮ್.
ಈಗ ನೀವು ಏನು ಇಲ್ಲದೇನೆ ಕಳೆ ಬೆಳೆದಿರೋ ಕಡೆ ಬನ್ನಿ, ಆರಾಮಾಗಿ ಹೂವು ಬೇಲಿ ಮೇಲೆ ಹೂವು ಅರಳ್ತಾ ಇರ್ತವೆ, ಇದು ಅರಳ್ತಾ ಇರ್ತವೆ.
ಹ್ಮ್. ಹ್ಮ್. ಹೌದು.
ಅದೇ ಮನೆಯಲ್ಲಿ ನಾವು ಏನು ಕೆದಕಿದ್ರು ಬೆದಕಿದ್ರು ಗಾರ್ಡನರ್ಸ್ ಇಟ್ಕೊಂಡ್ರು ಸಹಿತ ನಾವು ಟ್ವೆಂಟಿ ಟ್ವೆಂಟಿ ಟ್ವೆಂಟಿನೋ ಏಯ್ಟೀನ್ ಏಯ್ಟೀನ್ ಏಯ್ಟೀನೋ ಏನಾದರೂ ಹಾಕಿದ್ರೆ ಮಾತ್ರ ಹೂವು ಅರಳ್ತಾ ಇದ್ದಾವೆ ಪಾಟ್ಗಳಲ್ಲಿ.
ಹ್ಮ್. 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 ಹ್ಮ್.
ಯಾಕೆ ಅಂದರೆ ಅದಕ್ಕೆ ಬೇಕಾದ ಪರಿಶುದ್ಧವಾದ ಗಾಳಿ, ನೀರು ಕೊಡ್ತಾ ಇದ್ದೀವಿ, ನೀರು ಕೊಡ್ತೇವೆ, ಗಾಳಿ ಬೆ ಗಾಳಿ ಬೆಳಕು ಬೇಕಾಗ್ತಾ ಇಲ್ಲ.
ಹ್ಮ್. ಗಾಳಿ, ನೀರು ಕೊಡ್ತಿದ್ದೀವಿ, ಬೆಳಕು, ಬೆಳಕು. ಹ್ಮ್.
ನಾವು ಇರೋ ಇಷ್ಟು ಒಂದು ಮೂವತ್ತು ನಲ್ವತ್ತರಲ್ಲಿ ಏನೋ ಒಂದು ಹತ್ತು ಪಾಟ್ ಇಟ್ಕೊಂಡು ಒದ್ದಾಡ್ತಾ ಇರ್ತೀವಿ ಅಲ್ವಾ. ಆ ಸಮಸ್ಯೆಗಳೆಲ್ಲ ಒಂದು ಗ್ರಾಮೀಣ ಹರಿವಿನಲ್ಲಿ ತನ್ನಿಂದ ತಾನು ಸರ್ವೈವ್ ಮಾಡ್ಕೊಳ್ಳೋ ಅಂಥ ಗುಣವನ್ನು ಭೂಮಿ ಹೊಂದಿತ್ತು, ನೆಲ ಹೊಂದಿತ್ತು.
ಹ್ಮ್. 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 ಹ್ಮ್.
ಅದ್ರ ಜೊತೆಗೆ ಜನ ಕೂಡ ಅದಕ್ಕೆ ರೆಸ್ಪಾಂಡ್ ಮಾಡ್ತಾಯಿದ್ರು.
ಹ್ಮ್.
ಅದನ್ನು ನಾವು ಇವಾಗ ತುಂಬ ದೂರ ಬಂದ್ಬಿಟ್ಟಿದ್ದೀವೇನೋ ಅದರಿಂದ ಅಂತ ಅನಿಸುತ್ತೆ.
ಅಂತ ಅನ್ಸುತ್ತೆ. ಮುಂದೇನು ಮೇಡಮ್ ಈಗ ನಡಿ ಏನು ನಡೀತಾ ಇದೆ?
ಆಮೇಲೆ ಪದ್ಮಪುರುಷ ಬರೆದದ್ದು ಒಂದು ಇದು ನನಗೆ ಪದ್ಮಪುರುಷದ್ದು ಯಾವಾಗ್ಲೂ ಏನನ್ನಿಸ್ತಂತಂದರೆ ನಾನು ಒಂಥರ ಗುರುತು ಥರ ಆಗ್ಬಿಟ್ಟಿತ್ತು.
ಹ್ಮ್. ಹ್ಮ್, ಹ್ಮ್.
ಸುಜಾತ ಅಂತಂದರೆ ಜಾನಪದ ಶೈಲಿನಲ್ಲಿ ಮತ್ತು ಆ ಡೈಲೆಕ್ಟ್ಗಳಲ್ಲಿ ಬರೆಯುವಂಥ ಹೆಣ್ಮಗಳು ಅಂತ.
ಹ್ಮ್, ಶೈಲಿ. ಹ್ಮ್. ಬರೀತಾರೆ. ಹ್ಮ್.
ಅದಕ್ಕೆ ನನಗೆ ಪದ್ಮಪುರುಷ ನನಗೆ ಸಾಕು ಇದನ್ನು ಬರೆದಿದ್ದು ಇನ್ಮೇಲೆ, ಯಾಕಂದರೆ ನಾಲ್ಕು ಪುಸ್ತಕ ಆಗೋಯ್ತು.
ಹ್ಮ್. ಹ್ಮ್.
ಜೇನುಮಲೆಯ ಹೆಣ್ಣು ಸ್ವಲ್ಪ ಅದೇ ಥರ ವರ್ಷಿನಲ್ಲಿದೆ, ಆದರೆ ಶಿಷ್ಟ ಭಾಷೆನೂ ಇದೆ, ಅದ್ರ ಜೊತೆಗೆ ಹಳೆ ಪದಗಳನ್ನು ತುಂಬ ಉಪಯೋಗಿಸಿದ್ದೀನಿ.
ಹ್ಮ್. ಹ್ಮ್.
ಯಾಕಂತಂದರೆ ಕನ್ನಡ ಪದಗಳನ್ನ ನಾವು ಪೂರ್ತಿಯಾಗಿ ನಾವು ಉಪಯೋಗಿಸುವಾಗ ಆ ಭಾಷೆಯನ್ನೇ ತಗೋಬೇಕಾಗತ್ತೆ ನಾವು.
ಹ್ಮ್, ಹ್ಮ್.
ಹಾಗಾಗಿ ಮಣಿಬಾಲೆ ಆಗ್ಬೋದು, ಇದಾಗ್ಬೋದು, ಎಲ್ಲ ನನ್ನ ಹೆಚ್ಚು ಕಡಿಮೆ ಅದೇ ಥರ ಕೃತಿ ಆಗಿದ್ದರಿಂದ ಪದ್ಮಪುರುಷದಲ್ಲಿ ಏನು ಮಾಡಿದೆ ಅಂತಂದರೆ ನನಗೆ ಸಾಕು ಇನ್ನು ಈ ಬರವಣಿಗೆನೇ ನಿಲ್ಲಿಸೋಣ ಅಂತ ಅನ್ನಿಸ್ತು. ಯಾಕಂತಂದರೆ ಆ ಡೈಲೆಕ್ಟನ್ನೇ ನಿಲ್ಲಿಸೋಣ ಕಂಪ್ಲೀಟ್, ನನ್ನ ಊರಿನ ಭಾಷೆಯನ್ನು ಬಿಟ್ಟು ಬೇರೆ ಏನಾದರೂ ಬರೆಯೋಣ ಅಂತ ಅಂತ ಅನ್ನಿಸ್ತಿತ್ತು. ಅದನ್ನು ಪದ್ಮಪುರುಷದ ಕಥೆಗಳನ್ನು ಶಿಷ್ಟ ಭಾಷೆಯಲ್ಲೇ ಬರೆದೆ ನಾನು.
ಹ್ಮ್.
ಬಟ್ ಅದು ಚೆನ್ನಾಗಿ ಬಂದಿದೆ ಅಂತ ಎಲ್ಲರೂ ಹೇಳ್ತಾರೆ. ಮತ್ತೆ ಮೊನ್ನೆ ಸುಧಾಗೆ ಒಂದು ಆರ್ಟಿಕಲ್ನ ನಿಮ್ಮ ಭಾಷೆಯಲ್ಲಿ ಬರ್ಕೊಡ್ಬೇಕು ಅಂತ ಕೇಳಿ ಬರ್ಕೊಟ್ರು.
ಹ್ಮ್. <chuckles> ಹ್ಮ್, ಹ್ಮ್.
ಬಟ್ ಅದು ಲೀಲಾಜಾಲವಾಗಿ ಒಂದು ಕಥೆನೇ ಹೆಣೆಯುವಷ್ಟರ ಮಟ್ಟಿಗೆ ಬಂತು. ಬಹುಶಃ ಅದು ನನಗೆ ಗೊತ್ತಿಲ್ಲದೇ ಅದು ಇಷ್ಟವಾದ ಇದಾಗಿರಬಹುದು, ನಮ್ಮೊಳಗಿದೆ.
ಹ್ಮ್. ನಿಮ್ಮೊಳಗಿದೆ ಅದು. ನೀವೇನು ಸಿಟಿನಲ್ಲಿ ಬೆಳೆದ್ರೋ ಬೇರೆ ಅಲ್ಲಿದೆ.
<laughs> ಹೌದೌದು.
ಹ್ಮ್. ನೆಕ್ಸ್ಟ್ ಏನು ನಡೀತಾ ಇದೆ ಮೇಡಮ್?
ಬೇರೆ ಅದೇ ಗಾಂಧಿದೊಂದು ಪುಸ್ತಕ ಮಾಡಿದ್ದೀನಿ. ಯಾರು ತುಂಬ ಬೇಡಿಕೆಗೆ, ನನಗೆ ಗಾಂಧಿ ಮುಟ್ಟೋದಕ್ಕೆ ಭಯ. ಯಾಕಂತಂದ್ರೆ ಗಾಂಧಿ ಅಂತಂದ್ರೆ ಅದೊಂದು ದೊಡ್ಡ ಭಂಡಾರ. ಅದರಲ್ಲಿ ಏನು ಚಿನ್ನ ನೋಡ್ತಿರೋ, ಬೆಳ್ಳಿ ನೋಡ್ತಿರೋ, ಸತ್ಯ ನೋಡ್ತಿರೋ, ಇದನ್ನ ನೋಡ್ತಿರೋ, ಭಗವಂತನ ನೋಡ್ತಿರೋ, ಅದು ಬಹಳ ಕಷ್ಟ. ಅದು ನನಗೆ ಬೇಡ ಅಂತ ಅನ್ನಿಸ್ತಾ ಇತ್ತು ಬರವಣಿಗೆ. ಬಟ್ ಇಲ್ಲ, ಅವ್ರು ಅದನ್ನೇ ಮಾಡಬೇಕು. ನಮ್ಮ ಇದಕ್ಕೊಂದು ಸಂಘಕ್ಕೊಂದು ಕರ್ನಾಟಕ ಸಂಘದವರು ತುಂಬಾ ಕೇಳಿದ್ರು, ಮಾಡ್ಕೊಡಿ ಮಾಡ್ಕೊಡಿ ಅಂತ. ಆವಾಗ ನಾನು ಒಂದು ಗಾಂಧಿ ಹೆಣ್ತನ ಅಂತ, ಅದು ಹೆಣ್ಮಕ್ಳ ಬಗ್ಗೆ ಬರೀರಿ ಅಂತ ಕೇಳಿದ್ರು. ಮಹಿಳೆಯರು ಎಲ್ಲರಿಗೂ ಗೊತ್ತಿರುವಂಥದ್ದು, ಅದು ಕಾಮನ್ ಸಬ್ಜೆಕ್ಟ್ ಅಂತ ಹೇಳಿ ಗಾಂಧೀಜಿ ಒಳಗಡೆ ಹೆಣ್ತನ ಹೇಗೆ ಎಚ್ಚೆತ್ಕೋತು ಅಂತ ಒಂದು ಗಾಂಧೀಜಿ ಹೆಣ್ತನ ಅಂತ ಒಂದು ಪುಸ್ತಕವನ್ನು ಮಾಡಿದ್ದೀನಿ. ಮತ್ತೆ ಇತ್ತೀಚೆಗೆ ಒಂದು ಬರೀ ಪ್ರಕೃತಿ, ಅದರೊಳಗೆ ಮನುಷ್ಯ ಇಲ್ಲ ಅಂತ ಏನು ಇಲ್ಲ, ಇದಾನೆ, ಆದರೆ ಹೆಚ್ಚು ಕಡಿಮೆ ಭಾಳ ಪ್ರಕೃತಿದೇ ಒಂದು ನಲವತ್ತು ಕವನಗಳನ್ನು ಒಂದು ಸಂಕಲನ ಬಹುಶಃ ಈ ತಿಂಗಳು ತರ್ತೀನಿ.
ಸಾಹಿತ್ಯ ಲೋಕ ಅಂದ್ರೆ ಈ ತರದ ಹೊಸ ಹೊಸ ಪ್ರಯೋಗಗಳು ನೀವು ಮಾತಾಡ್ತಾ ಹೇಳಿದ್ರಿ. ಈಗ ಈಗ ಬರುವ ಕವನ ಸಂಕಲನದಲ್ಲಿ ಮನುಷ್ಯನ ಆಬ್ಸೆನ್ಸ್ ಇದೆ,
ಮನುಷ್ಯನ ಆಬ್ಸೆನ್ಸ್ ಇದೆ, ಆದ್ರೆ ತನಗೆ ಗೊತ್ತಿಲ್ಲದೆ ಮನುಷ್ಯನ ಬದುಕನ್ನು ಬಿಟ್ಟು ನಾವು ನೇಚರ್ನ ನೋಡೋಕೆ ಕಷ್ಟ ಅಲ್ವಾ? ಅದು ಗೊತ್ತಿಲ್ಲದಲೇ ಒಂದು ಬದುಕು ಕೂಡ ಇದೆ ಅದರೊಳಗಡೆ. ಆದರೆ ಮನುಷ್ಯ ಪೂರ್ ಸಂಪೂರ್ಣವಾಗಿ ಮನುಷ್ಯಂದೇ ಮಾತ್ರ ಅಲ್ಲ, ಈ ಜಗತ್ತು ತನ್ನನ್ನು ತಾನು ಉಳಿಸ್ಕೊಳ್ಳುವಂತ ಬೆಳೆಸ್ಕೊಳ್ಳುವಂತ ವಿಧಾನವನ್ನು ಇದೆ ಇದ್ರೊಳಗಡೆ. ನಮ್ಮನ್ನು ಬಿಟ್ಟು ಕೂಡ ಜಗತ್ತು ಬದುಕುತ್ತೆ ಅನ್ನೋದು ಇವತ್ತಿನ ಪ್ರಳಯಗಳು, ಜ್ವಾಲಾಮುಖಿಗಳು ಇವನ್ನೆಲ್ಲ ನೋಡ್ತಾ ಇದ್ರೆ ನಿಮಗೆಲ್ಲ ಅರ್ಥ ಆಗ್ತಾ ಇದೆ. ಚೈನಾದಲ್ಲಿ ಆಗಿರುವಂಥ ಇನ್ಸಿಡೆಂಟ್ ಆಗ್ಬೋದು, ಕ್ಯಾಲಿಫೋರ್ನಿಯಾದಲ್ಲಿ ಆಗಿರ್ಬೋದು. ಬಹುಶಃ ಅದು ನಮ್ಮ ಅತಿರೇಕಗಳು ಯಾವಾಗ ಹೆಚ್ಚಾಗುತ್ತೋ ಅಲ್ಲಿ ಇನ್ನೊಂದೇನೋ ಒಂದು ತನ್ನನ್ನು ತಾನು ಸರಿ ಮಾಡ್ಕೊಳ್ಳುವಂಥ ಗುಣವನ್ನು ಹೊಂದಿರುತ್ತೆ. ಬಹುಶಃ ಅದು ಮನುಷ್ಯನಿಗೂ ಅದರೊಳಗಡೆನೆ ಜೀವನ ಮಾಡ್ತಾ ಇದ್ದೀವಲ್ಲ ನಾವು, ಈ ನೇಚರ್ ಒಳಗಡೆನೆ ಜೀವನ ಮಾಡ್ತಿರೋದ್ರಿಂದ ನಮಗೂ ಸಹ ಆ ಥರದೊಂದು ಸರ್ವೈವಲ್ ಗುಣ ಇದೆ ಅಂತ. ಯಾಕಂದ್ರೆ ಪ್ರವಾಹದ ವಿರುದ್ಧ ಈಜೋದು, ಪ್ರವಾಹದ ಜೊತೆನಲ್ಲಿ ಈಜೋದು ಮನುಷ್ಯನಿಗೆ ಏನು ಹೊಸ್ತೇನಲ್ವಲ್ಲ.
ಒಳ್ಳೇದಾಗ್ಲಿ ಮೇಡಮ್. ಕನ್ನಡ ಸಾಹಿತ್ಯ ಲೋಕಕ್ಕೆ ಮತ್ತೆ ಎರಡು ಕೃತಿಗಳು ಹೊರಗೆ ಬರ್ತಾ ಇದೆ. ಅದನ್ನ ಆಸಕ್ತರು, ಸಾಹಿತ್ಯಾಭಿಮಾನಿಗಳು ಓದಿ ಅನುಭವವನ್ನು ಪಡೆದುಕೊಳ್ಳಿ ಅಂತ ಆಶಿಸ್ತಾ ಕಾರ್ಯಕ್ರಮ ಮುಗಿಸೋಣ. ನಮಸ್ತೆ.
ನನಗೂ ಆಕಾಶವಾಣಿ ಕರೆದು ನನಗೆ ಇಷ್ಟು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೆ ವಂದನೆ.
ಧನ್ಯವಾದ.
ಇದುವರೆಗೆ ಕವಯಿತ್ರಿ ಎಚ್ ಆರ್ ಸುಜಾತ ಅವರೊಂದಿಗಿನ ಆತ್ಮೀಯ ಮಾತುಕತೆಯನ್ನ ಕೇಳಿದಿರಿ. ಇವರೊಂದಿಗೆ ಮಾತುಕತೆಯಲ್ಲಿ ಪಾಲ್ಗೊಂಡವರು ಸುಜಾತ ಎಫ್ ತಳವಾರ್. ಇದುವರೆಗೆ ಸುರಗಿ ಸಾಹಿತ್ಯಿಕ ಸಂಚಿಕೆ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಹಾಸನ ಆಕಾಶವಾಣಿ ಕೇಂದ್ರದಿಂದ ಮೂಡಿಬಂತು.